ಓಕೆ.
ಆರ್ನೂರು ಎಕರೆ ಜಮೀನು, ಸಾವಿರ ಕೋಟಿಗಟ್ಟಲೆ ಇದು ದುಡ್ಡು ಹಾಕಿದ್ದಾರೆ. ಆಮೇಲೆ ಎಷ್ಟೋ ಸಾವಿರ ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೂ ಆ ವ್ಯಕ್ತಿ ಒಂದ್ಸಲ ಬರ್ತಾರೆ, ಎರಡ್ ಸಲ ಬರ್ತಾರೆ ಅಂದ್ರೆ ಮತ್ತೆ ಏನ್ ನಡೆದಿದೆ ಅವ್ರ ಇನ್ಸ್ಟಿಟ್ಯೂಷನ್ ಅಲ್ಲಿ? ಸಿಸ್ಟಮ್ ನಡೆಸಿದೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನೀವು ಅವಾಗಲೇ ಮಾತಾಡ್ತಾ ಹೇಳ್ತಿದ್ರಿ, ತುಂಬ ಜನ ಹಣನ ಅನ್ನೆಸೆಸರಿ ಪೋಲ್ ಮಾಡ್ತಾರೆ ಅಂತ. ಹೇಗೆ ಸರ್?
ಪ್ಲಾನಿಂಗ್ ಇಲ್ಲ ಅಂದ್ರೆ ಪೋಲ್ ಆಗೇ ಆಗುತ್ತೆ ಸರ್. ಈಗ ನೂರು ರೂಪಾಯಿ ಬರುತ್ತೆ, ಹತ್ತು ರೂಪಾಯಿ ಸೇವಿಂಗ್ಸಿಗೆ ಹೋಗ್ಬೇಕು, ಹತ್ತು ರೂಪಾಯಿ ಇನ್ವೆಸ್ಟ್ಮೆಂಟಿಗೆ ಹೋಗ್ಬೇಕು, ಇನ್ನೊಂದು ಇಪ್ಪತ್ತು ರೂಪಾಯಿ ಮತ್ತೆ ರೀಇನ್ವೆಸ್ಟ್ ಆಗಬೇಕು. ಹಿಂಗೇನೋ ಒಂದು ನಾವು ಡಿಸೈಡ್ ಮಾಡಿದ್ರೆ ಓಕೆ, ಉಳಿಯೋದೆಷ್ಟು ಉಳಿಯುತ್ತೆ ಸರ್? ಅದಕ್ಕೆ ನಿಮ್ ನಿಮ್ದೊಂದು ಹತ್ತು ಪರ್ಸೆಂಟ್ ತಗೊಳ್ಬೇಕು ಸರ್ ಎಂಟರ್ಟೈನ್ಮೆಂಟಿಗೆ. ಈಗ ಸೇವಿಂಗ್ ಒಂದು, ಇನ್ವೆಸ್ಟ್ಮೆಂಟ್ ಒಂದು, ರೈಟ್ ಸರ್? ಆಮೇಲೆ ಫಸ್ಟ್ is salary, ನಿಮ್ಮ ಸ್ಯಾಲ್ರಿ ತಗೊಳ್ಬೇಕು, ಅದನ್ನ ಏನೂ ಆಪ್ಷನ್ ಇಲ್ಲ ಇಲ್ಲ ಸರ್. ಎರಡನೇದು ಸೇವಿಂಗ್ಸ್ ಮಾಡಬೇಕು, ಅನ್ ಅನ್ನೋನ್ ಎಕ್ಸ್ಪೆಂಡಿಚರ್, ಅನ್ನೋನ್ ಥಿಂಗ್ಸ್ಗೆ. ಇನ್ವೆಸ್ಟ್ಮೆಂಟ್ ಅಂದ್ರೆ ಲಾಂಗ್ ಟರ್ಮ್ ಮಾಡಬೇಕು. ಮುಂದೆ ಒಂದು ಪರ್ಸೆಂಟೇಜ್, ಒಂದು ಹತ್ತು ಪರ್ಸೆಂಟೇಜ್ ನಿಮ್ಮ ಎಂಟರ್ಟೈನ್ಮೆಂಟಿಗೆ ತೆಗಿಬೇಕು.
ಹ್ಮ್ ಹ್ಮ್ ಹ್ಮ್
ಹೌದಾ ಸರ್? ನಾ ಈಗ ಒಂದು ಹತ್ತು ವರ್ಷ ದುಡ್ದು ಬಿಡ್ತೀನಿ, ಆಮೇಲೆ ಎಂಜಾಯ್ ಮಾಡ್ತೀನಿ ಅಂದ್ರೆ ಆ, ಆಗ್ಲಿಕ್ಕಿಲ್ಲ.
ಹ್ಮ್ ಅಥವಾ ದುಡ್ಡಿದ್ರು ನೀನು ವಯಸ್ಸು ಕೇಳಲಿಕ್ಕೆ
ನಿಮ್ದೇನಿದಾವೆ ಎಕ್ಸ್ ವಯಸ್ಸು ಹೋಗಿರುತ್ತೆ, ಹೌದಾ? ಮಕ್ಕಳು ದೊಡ್ಡದಾಗ್ಬಿಟ್ಟಿರ್ತವೆ. ಸೊ ಅದಕ್ಕೆ ನಿಮ್ದೊಂದು ಹತ್ತು ಪರ್ಸೆಂಟ್, ಅದು ಏನೋ ಒಂದು ಪರ್ಸೆಂಟೇಜ್ ನೀವು ಡಿಸೈಡ್ ಮಾಡ್ರಿ. ಹಂಗೆ ಹೇಳ್ತಾ ಇರೋದು. ಈಗ ಎಂಟರ್ಟೈನ್ಮೆಂಟಿಗೆ ಒಂದು ಪರ್ಸೆಂಟೇಜ್ ತೆಗೆದಿಡ್ಬೇಕು. ಸ್ಯಾಲ್ರಿ ಅವ್ರು ಇರಲಿ, ಬಿಸ್ನೆಸ್ ಇರಲಿ, ಅವ್ರ ಎಂಟರ್ಟೈನ್ಮೆಂಟ್ ತೆಗೆದಿಡಬೇಕು. ಹತ್ತು ಪರ್ಸೆಂಟ್ ಅಂದ್ರೆ ಈಗ ಒಂದು ತಿಂಗಳ ಒಂದು ಐವತ್ತು ಸಾವಿರ ಉಳಿಯುತ್ತೆ, ಇಲ್ಲ ಹತ್ತು ಸಾವಿರ ಉಳಿಯುತ್ತೆ ಅಂದ್ರೆ ಹತ್ತು ಸಾವಿರದಲ್ಲಿ ಹತ್ತು ಪರ್ಸೆಂಟ್ ಒಂದು ಸಾವಿರ ರೂಪಾಯಿ, ಅದನ್ನ ನಾನು ಎಂಟರ್ಟೈನ್ಮೆಂಟಿಗೆ, ಅದನ್ನ ಯಾರು ಕೇಳೋಂಗಿಲ್ಲ. ನಾ ಪಿಕ್ಚರ್ಗೆ ಹೋಗ್ಬೋದು, ಇಲ್ಲ ನೀನ್ ಸಾಯಂಕಾಲ ಏನಾದ್ರು ಒಳ್ಳೆ ಚಟಗಳಿದ್ರೆ ಅಲ್ಲಿ ಹೋಗ್ಬೋದು. ನಿನ್ನ ಎಂಟರ್ಟೈನ್ಮೆಂಟ್ ನೀ ಡಿಸೈಡ್ ಮಾಡು, ನಾ ಹಿಂಗೆ ಮಾಡು ಅಂತ ಹೇಳಿ ಬರೋಂಗಿಲ್ಲ. ಬಟ್ ಎಂಟರ್ಟೈನ್ಮೆಂಟ್ ಮಕ್ಕಳನ್ನ ಕರ್ಕೊಂಡು ಗಾರ್ಡನ್ಗೆ ಹೋಗೋದಿರ್ಬೋದು, ಅದ್ ಮಾಡ್ಲೇಬೇಕು. ಇಲ್ಲ ನಾನು ಈ ವರ್ಷ ಎರಡು ವರ್ಷ ಚೆನ್ನಾಗಿ ದುಡಿಯೋಣ, ಮೂರನೇ ವರ್ಷ ಎಂಟರ್ಟೈನ್ಮೆಂಟ್ ಮಾಡೋಣ ಅಂದ್ರೆ ನೀ ಮೂರನೇ ವರ್ಷ ನೀ ಇರ್ಲಿಕ್ಕಿಲ್ಲ, ಇಲ್ಲ ಅವ್ರಿಗೆ ಎಂಟರ್ಟೈನ್ಮೆಂಟ್ ಬರ್ಲಿಕ್ಕೆ ಮೂಡ್ ಇರ್ಲಿಕ್ಕಿಲ್ಲ, ಇಲ್ಲ ಮೂರನೇ ವರ್ಷ ನಿನ್ ಬಿಸ್ನೆಸ್ ಹಂಗಿರ್ಲಿಕ್ಕಿಲ್ಲ. ಅದಕ್ಕೆ ಎಂಟರ್ಟೈನ್ಮೆಂಟ್ಗೆ ಪ್ರತಿ ತಿಂಗಳ ತೆಗೆದಿಡ್ಲೇಬೇಕು. ಅದು it is part of life. ಗೊತ್ತಾಯ್ತಾ ಸರ್?
ಇನ್ನೊಂದು ಬರ್ತಿತ್ತು, ನೀವು ಮಾತಾಡ್ತಾ ಹೇಳ್ತಾ ಇದ್ರಿ, ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ಹಣ ಕೂಡಿಟ್ಟಿರ್ತೀವಿ, ಖರ್ಚು ಮಾಡೋದು ಹೇಗೆ ಅಂತ ಗೊತ್ತಿಲ್ಲ, ಎದ್ರ ಮೇಲೆ ಖರ್ಚು ಮಾಡ್ಬೇಕು ಅದನ್ನು ಅನ್ನೋದು ಕೂಡ ನಿಮಗೆ ಇರಬೇಕು. ಫಾರ್ ಎಕ್ಸಾಂಪಲ್ ನೀವು ಮದುವೆ ಅಂತಿದ್ರಿ, ಅದೇನು?
ಸರ್ ಅಲ್ಲಿ ಏನಿದೆ ಸರ್, ಈಗ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಟ್ರ್ಯಾಪ್ ಅಂತ ಹೇಳ್ತಾರೆ. ಮಿಡಲ್ ಕ್ಲಾಸ್ ಎಲ್ಲಿ ಸಿಕ್ಕಾಕೊಳ್ತಾರೆ ಅಂತಂದ್ರೆ, ಇವತ್ತು ಒಂದು ಅನಾಲಿಸಿಸ್ ಪ್ರಕಾರ ಎಜುಕೇಶನ್ ಅಲ್ಲಿ ದುಡ್ಡು ಹಾಕಿ ಬಹಳ ಜನ ಸಿಕ್ಕಾಕೊಂಡಿದ್ದಾರೆ. ಅಂದ್ರೆ ಎಜುಕೇಶನ್ ಲೋನ್ ತಗೊಂಡು ಮಕ್ಕಳು ನನ್ನ ಮಗ ದೊಡ್ಡವನಾಗ್ತಾನೆ, ನಮ್ಮನ್ನ ಮೇಲೆ ತಗೊಂಡು ಹೋಗ್ತಾನೆ ಅಂತ ಹೇಳಿ ಎಜುಕೇಶನ್ ಲೋನ್ ತಗೊಂಡು ಅವ್ನ್ ಕಲಿಸಿ ಒಂದು ಹಂತಕ್ಕೆ ಮುಟ್ಟಿಸ್ತಾರೆ. ಬಟ್ ಅವ್ನ್ ಏನಾಗುತ್ತೆ, ಅವ್ನು ಲೋನ್ ತಗೊಂಡಿದ್ದಕ್ಕೆ ಅವ್ನ್ ಸಿಗೋ ಪಗಾರಕ್ಕೆ ಮ್ಯಾಚ್ ಆಗೋದಿಲ್ಲ.
ಹ್ಮ್
ರೈಟ್ ಸರ್? ಈಗ ಒಂದು ಎಂ ಬಿ ಎ ಎಜುಕೇಶನ್ ಅಂತ ತಿಳ್ಕೊಳ್ಳಿ, ಎಂ ಬಿ ಎ ಮಾಡಿಸ್ಬಿಡ್ತಾರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು. ಎಂ ಬಿ ಎ ಎಜುಕೇಶನ್ಗೆ ಇವತ್ತು ನಾಲ್ಕೈದು ಲಕ್ಷ ಹೋಗುತ್ತೆ, ಹೌದಾ ಸರ್? ಅದು ಮ್ಯಾನೇಜ್ಮೆಂಟ್ ಕೋಟ್ ಸೀಟಾ ಅದು ಇದು ಅಂತ. ಯಾಕಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ನಾವೇನು ಕಡಿಮೆ ಇಲ್ಲ ಅಂತ ತೋರಿಸೋದು ಭಾಳ ಇದೆ.
ಹ್ಮ್ ಸೊ ಅದಕ್ಕೆ ಅವನ ದುಡ್ಡು ಹಾಕ್ಬಿಡ್ತಾನೆ ನಾಲ್ಕೈದು ಲಕ್ಷ. ಒಂದು ಎರಡು ವರ್ಷ ಎಜುಕೇಶನ್ ಅಂದ್ರೆ ಅದ್ರ ಮೇಲೆ ಬಡ್ಡಿ ಗಿಡ್ಡಿ ಬಿದ್ಕೊಂಡು ಒಂದು ಏಳು ಎಂಟು ಲಕ್ಷ ಆಗಿರುತ್ತೆ. ಕೊನೆಗೆ ಅವ್ನು ಎಂ ಬಿ ಎ ಮುಗಿಸಿದ ತಕ್ಷಣ ಒಂದು ಹತ್ತು ಸಾವಿರ ರೂಪಾಯಿ ಪಗಾರ ಸಿಗುತ್ತೆ ಅವನಿಗೆ.
ಹ್ಮ್
ಹೌದಾ ಸರ್? ಆಕ್ಚುಲಿ ಆ ಹುಡುಗ ಎಷ್ಟು ಟಾರ್ಗೆಟ್ ಇರಬೇಕು? ಮಿನಿಮಮ್ ನಂಗೆ ನಲ್ವತ್ತು ಸಾವಿರ ಪಗಾರ ಸಿಗಬೇಕಪ್ಪ, ಹಂಗೆ ನಾ ಎಂ ಬಿ ಎ ಮಾಡ್ಬೇಕಂತ ಮಾಡಿದ್ರೆ ಒಳ್ಳೇದು. ಬಟ್ ಅವ್ನು ಕ್ಯಾಶುವಲ್ ಆಗಿ ಬಿಟ್ಟ ಹುಡುಗ ಅಂದ್ರೆ ಹತ್ತು ಸಾವಿರ ಪಗಾರ ಸಿಗುತ್ತೆ ಅಂದ್ರೆ ಹತ್ತು ಸಾವಿರ ಪಗಾರದಲ್ಲಿ ಎಂಟು ಲಕ್ಷ ರಿಕವರ್ ಮಾಡ್ಬೇಕಂದ್ರೆ ಎಂಬತ್ತು ತಿಂಗಳು ಕೆಲಸ ಮಾಡಬೇಕು.
ಹ್ಮ್
ಎಂಬತ್ತು ತಿಂಗಳು ಅಂದ್ರೆ ಎಷ್ಟಾಯ್ತು ಸರ್? ಓಕೆ, ಆಲ್ಮೋಸ್ಟ್ ಏಳು ವರ್ಷ ಆಯ್ತು.
ಹ್ಮ್
ನೀವು ಎಂ ಬಿ ಎ ಮುಗಿಸೋದ್ರಲ್ಲಿ ಇಪ್ಪತ್ತೊಂದು ವರ್ಷ ಆಗಿರುತ್ತೆ, ಪ್ಲಸ್ ಏಳು ವರ್ಷ ಅಂದ್ರೆ ಇಪ್ಪತ್ತೆಂಟು ವರ್ಷ ಆಯ್ತು. ಇಪ್ಪತ್ತೆಂಟು ವಯಸ್ಸವರೆಗೆ ಅವ್ನ ಪಗಾರ ಬಂದಿದ್ದು ಅವನು ವಾಪಸ್ ಲೋನಿಗೆ ತುಂಬಬೇಕು. ಬಟ್ ಅವ್ನು ತುಂಬೋದಿಲ್ಲ, ಯಾಕಂದ್ರೆ ಹತ್ತು ಸಾವಿರ ಅವ್ನ ಜೀವನ ಮಾಡ್ಲಿಕ್ಕೆ ಬೇಕು.
ಹ್ಮ್
ಈ ಏಳು ಲಕ್ಷ ಅವ್ರ ಪೇರೆಂಟ್ಸ್ ಮೇಲೆ ಬೀಳುತ್ತೆ.
ಹ್ಮ್
ಅವ್ನಿಗೆ ಇಪ್ಪತ್ತೆಂಟು ವರ್ಷ ಆಗೋ ಮಟ್ಟ ಇವ್ರು ತುಂಬ್ತಾರೆ ತುಂಬ್ತಾರೆ. ಇಪ್ಪತ್ತೆಂಟು ವರ್ಷ ಅಂದ್ರೆ ಅವ್ನ ಮದುವೆ ಆಗುತ್ತೆ, ಅವ್ನ ಹೆಂಡತಿ ಕರ್ಕೊಂಡು ಹೋಗ್ಬಿಡ್ತಾನೆ, ಪಾಲಕರು ಅಲ್ಲಿ ಸಿಕ್ಕಾಕೊಳ್ತಾರೆ. So middle class family lower middle ಕ್ಲಾಸಿಗೆ ಬರುತ್ತೆ ಎಜುಕೇಷನ್ ಲೋನ್ ತಗೊಳ್ಳೋದ್ರಿಂದ. ಅಲ್ಲಿ ಹುಡುಗರು ಭಾಳ ಜಾಗೃತ ಆಗಬೇಕು. ಪೇರೆಂಟ್ಸು ಲೋನ್ ತೆಗೆದುಕೊಡುವಾಗ ಭಾಳ ಕ್ಲಿಯರ್ ಇರಬೇಕು, ನಿನ್ನ ಲೋನ್ ನೀನೇ ತುಂಬಿಕೊಳ್ಬೇಕು ಅಂತ. ಸ್ವಲ್ಪ ಸಿಟ್ಟಿಗೆದ್ರು ಓಕೆ, ನೋ ಪ್ರಾಬ್ಲಮ್. ಯಾಕಂದ್ರೆ ಮಕ್ಕಳಿಗೆ ಬಿಸಿಲು ಮತ್ತು ಹಸಿವು ತೋರಿಸ್ಲೇಬೇಕು.
ಹ್ಮ್
ನಾವು ಬಹಳ ಪ್ರೀತಿ ಮಾಡಿದ್ರೆ ಅವ್ರನ್ನ ಹಾಳು ಮಾಡ್ತೇವೆ. ಅವ್ನಿಗೆ ಅವ್ರ ಸಂಕಟ ಗೊತ್ತಿರಬೇಕು, ನಾವು ಬಹಳ ಕಷ್ಟದಲ್ಲಿದ್ದೇವೆ ಅಂತ ಗೊತ್ತಿರಬೇಕು. ಇವತ್ತಿನ ಪಾಲಕರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ನಾವು ಕಷ್ಟದಲ್ಲಿದ್ದೇವೆ ಅಂತ ಮಕ್ಕಳಿಗೆ ತೋರಿಸ್ಲಾರ್ದಂಗೆ ಬಿಹೇವ್ ಮಾಡ್ತಾರೆ.
ಹಾ, ಮಕ್ಕಳಿಗೆ ಇದು
ತೋರಿಸ್ಬೇಕು, ನಮ್ದು ಹಿಂಗಿದೆ ಪರಿಸ್ಥಿತಿ ಅಂತ ಗೊತ್ತಾಗೋದ್ರಲ್ಲಿ ಏನು ತಪ್ಪಿದೆ ಸರ್? ನೀನೇನಾದ್ರೂ ಹೆಜ್ಜೆ ತಪ್ಪಿಟ್ಟಿ ಅಂದ್ರೆ ನಾವು ಇನ್ನೂ ಕೆಳಗಡೆ ಬೀಳ್ತೇವೆ ಅನ್ನೋ ತೋರಿಸ್ಬೇಕು ಅವ್ನಿಗೆ. ಏನು ಅದರಲ್ಲಿ ನಾಚಿಕೆ ಇದೆ? ಮನೆಯಲ್ಲಿ ಫ್ಯಾಮಿಲಿಯಲ್ಲಿ ಏನು ನಾಚಿಕೆ ಮರ್ಯಾದೆ ಪ್ರಶ್ನೆ ಸರ್. ಜಗತ್ತಿನ ಮುಂದೆ ನಾಟಕ ಮಾಡು, ಯಾರ್ದು ಮದುವೆಗೆ ಹೋದಾಗ ನಾಟಕ ಮಾಡು, ನೀನು ಬಡತನ ಅಲ್ಲಿ ತೋರಿಸ್ಬೇಡ. ಹೌದಾ ಸರ್? ಬಟ್ ಫ್ಯಾಮಿಲಿಯಲ್ಲಿ ಮಕ್ಕಳಿಗೆ ಎಲ್ಲರಿಗೂ ಗೊತ್ತಿರ್ಬೇಕಲ್ಲ, ನಮ್ದು ಇದೇ ಇಷ್ಟೇ ಸ್ಟೇಟಸ್ ಇರೋದು, ನಾವು ಇದಕ್ಕಿಂತ ಹೆಚ್ಚಿಗೆ ಇಲ್ಲ, ನಾವು ಬಹಳ ತೊಂದರೆಯಲ್ಲಿ ಇದ್ದೇವೆ ಈಗ ಸದ್ಯ ಅಂತ ಗೊತ್ತಿರ್ಬೇಕಲ್ಲ. ಅದು ಮಾಡೋದಿಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮುಚ್ಚಿಡೋ ಕೆಲಸ ಭಾಳ.
ಹ್ಮ್
ಇಲ್ಲದನ್ನು ತೋರಿಸ್ಲಿಕ್ಕೆ ಹೋಗ್ತೇವೆ. ಮಕ್ಕಳ ಜೊತೆ ಅಂತೂ ಬಹಳ ಮುಚ್ಚಿಡ್ತೇವೆ. ಇದನ್ನ ಮಾಡಬಾರ್ದು, ಇದು ಒಂದನೇ ಟ್ರ್ಯಾಪ್.
ಹ್ಮ್
ಎರಡನೇದು, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಮದುವೆ ಮಾಡ್ತಾರೆ, ರೈಟ್ ಸರ್?
ಹ್ಮ್
ಅದನ್ನು ಸಮಾಜಕ್ಕೆ ನಾವು ದೊಡ್ಡವರು ಅಂತ ತೋರಿಸ್ಲಿಕ್ಕೆ ಹೋಗಿ ದೊಡ್ಡ ಮದುವೆ ಮಾಡಿ ಬಂಧುಗಳು ಬಂದುಂಡು ಹೋಗುವರು, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ.
ಹ್ಮ್ ಹ್ಮ್
ಯಾರ್ಯಾರು ಮದುವೆಗೆ ಬರ್ತಾರೆ ಅವರು ಊಟ ಮಾಡಕ ಬರ್ತಾರೆ.
ಹ್ಮ್
ಇವತ್ತಂತೂ ಇವತ್ತಿನ ಮದುವೆ ಒಳಗೆ ನಾನು ನೋಡ್ತಾ ಇದ್ದೇನೆ, ಎಷ್ಟೋ ಜನ ಮ್ಯಾಲ ಸ್ಟೇಜ್ ಮೇಲೂ ಹತ್ತೋದಿಲ್ಲ.
ಹ್ಮ್
ಗೊತ್ತಾಯ್ತಾ ಸರ್? ಹಳೆ ಸಮಯದಲ್ಲಿ ಮದುವೆ ಮಾಡುವಾಗ ಎಲ್ಲರನ್ನೂ ಕರೀತಾ ಇದ್ರು, ಎಲ್ಲರೂ ನೂರು ರೂಪಾಯಿ, ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಅದಕ್ಕೆ ಹಾಕ್ತಾ ಇದ್ರು. ಅಂದ್ರೆ ನೋಡಪ್ಪ, ಈಗ ನಿಂದ ಎಕ್ಸ್ಪೆಂಡಿಚರ್ ಮಾಡೋ ಟೈಮ್ ಬಂದಿದೆ, ನೀವು ಒಬ್ಬನೇ ಆ ಬರ್ಡನ್ ತಗೋಬೇಡ, ನಾವು ನಮ್ಮ ಶೇರ್ ಕೊಡ್ತೇವೆ ಅಂತ ಹತ್ತು ಇಪ್ಪತ್ತು ನಮ್ಮ ಯೋಗ್ಯತೆ ತಕ್ಕಂಗೆ ಕೊಡ್ತಿದ್ವಿ. ಅದೆಲ್ಲ ಕೂಡಿಸ್ಕೊಂಡು ಆಯಾರ ಬರ್ಕೋತಿದ್ರು, ಬರ್ಕೊಂಡು ಅವ್ನು ಕೊಟ್ಟ ತಕ್ಷಣ ಅವ್ನ್ ಸ್ವಲ್ಪ ಬರ್ಡನ್ ಕಡಿಮೆ ಆಗ್ತಿತ್ತು. ಹೌದಾ ಸರ್?
ಹ್ಮ್
ಎರಡನೇದು, ಇವನು ಅವ್ರ ಮದ್ವೆಗೆ ಹೋದಾಗ ಅವ್ನು ನೋಡ್ತಿದ್ದ, ಹಳೆ ಬರ್ದು ಇಟ್ಕೋತಿದ್ದ ಅವನು, ಏ ಅವ್ರು ಐವತ್ತು ರೂಪಾಯಿ ಹಾಕಿದ್ದಾರೆ, ಅದಕ್ಕೆ ಬರ್ದು ಕೊಟ್ಟು ಇಟ್ಕೋತಿದ್ರು, ಐವತ್ತು ರೂಪಾಯಿ ಹಾಕಿದ್ದಾರೆ, ಮತ್ತೆ ಪಾಪ ಮತ್ತೆ ಅವ್ನಿಗೂ ಒಂದು ಎರಡು ಹೆಣ್ಮಕ್ಳು ಅವ್ರಿಗೆ, ಅದಕ್ಕೆ ಇವ್ರಿಗೆ ಇಪ್ಪತ್ತೈದು ಅವ್ರಿಗೆ ಇಪ್ಪತ್ತೈದು ಹಾಕೋಣ ಅಂತ ಇದು ಲೆಕ್ಕ ಇತ್ತು. ಭಾರತದಲ್ಲಿ ಬಹಳ ಚೆನ್ನಾಗಿ ಸಿಸ್ಟಮ್ ಇತ್ತು. ಹೌದಾ ಸರ್? ಈಗ ನಿಮ್ ಮದ್ವೆನೇ ಐದು ಲಕ್ಷ ರೂಪಾಯಿ ಛತ್ರದಲ್ಲಿ ಮರ್ಸಿಡೀಸ್ ಬೆಂಜ್ ಕಾರ್ದಲ್ಲಿ ಬರ್ತೀಯ ಅಂದ್ರೆ ನಾ ಬಂದು ಯಾಕೆ ರೊಕ್ಕ ಕೊಡ್ಬೇಕು?
ಅದಕ್ಕೆ ಇವತ್ತು ಕೈಯಲ್ಲಿ ಹೂ ಹಿಡ್ಕೊಂಡು ತೊಗೊಂಬಂದು ಕೊಡ್ತಾ ಇದ್ದಾರೆ. ಅದನ್ನ ಇಸ್ಕೊಳ್ಳೋದು, ಹಿಂದೆ ಒಗೆಯೋದು, ಇಸ್ಕೊಳ್ಳೋದು, ಹಿಂದೆ ಒಗೆಯೋದು. ಯಾರು ದುಡ್ಡು ಕೊಡ್ತಾ ಇಲ್ಲ ಸರ್. ಈಗ ಶೇರ್ ಯಾರು ಮಾಡೋದಿಲ್ಲ. ಯಾಕಂದ್ರೆ ನೀ ಮಿಡಲ್ ಕ್ಲಾಸ್ ಅಂತ ತೋರಿಸ್ಲೇ ಇಲ್ಲ. ಹಂಗೆ ಹೆಂಗೆ ಆಗ್ತೈತೆ ಸರ್, ಒಬ್ಬಕ್ಕೆ ಮಗಳದಾಳ, ಮತ್ತೆ ಸಮಾಜ ಎಲ್ಲ ನೋಡ್ತೈತಿ, ಅದಕ್ಕೆ ದೊಡ್ಡ ಮದುವೆ ಮಾಡೋದು ಮಾಡು, ಆಮೇಲೆ ಅನುಭವಿಸು.
ಹ್ಮ್
ಹ್ಮ್ ಗಂಡಿನವ್ರು ಹೆಣ್ಣಿನವ್ರು ತೋರ್ಸಕ್ ಹೋಗ್ತಾರೆ, ಹೆಣ್ಣಿನವ್ರು ಗಂಡಿನವ್ರು ತೋರ್ಸಕ್ ಹೋಗ್ತಾರೆ. ಹಿಂಗಾಗಿ ಕಲ್ಪನೆ ದೊಡ್ಡ ಮಾಡ್ಬಿಡ್ತಾರೆ. ಎಲ್ಲ ಮುಗಿದ್ಮೇಲೆ ಆ ಹೆಣ್ಣು ಅವ್ರ ಮನೆ ಬರುತ್ತೆ, ರಿಯಾಲಿಟಿ ಗೊತ್ತಾಗುತ್ತೆ, ಜಗಳ ಚಾಲು ಆಗ್ತವೆ ಅಷ್ಟೇ. ಹ್ಮ್ ಅವನ ಪಗಾರ ನಲ್ವತ್ತು ಸಾವಿರ ಇರುತ್ತೆ, ಅವನಿಗೆ ಅರವತ್ತು ಸಾವಿರ ಅಂತ ಹೇಳ್ತಾರೆ.
ಹ್ಮ್
ಎಲ್ಲ ಸೇರ್ಕೊಂಡು ಒಂದು ಅರವತ್ತು ಎಪ್ಪತ್ತು ಮಟ್ಟ ಬರುತ್ತೆ ಸರ್ ಅಂತಂತ ಹೇಳ್ತಾರೆ. ಹೌದಾ ಹೌದಾ, ಓಕೆ, ಹಿಂಗೆಲ್ಲ ಆಯ್ತು, ಓಕೆ, ವೆರಿ ಗುಡ್. ಮತ್ತೆ ಇವಳ್ದು ಅವಳದು ಅಷ್ಟು ಬರುತ್ತೆ ಅಂತ ಹೇಳ್ತಾರೆ. ಸೊ ಹುಡುಗಿ ತಲೆಯಲ್ಲಿ ಎಪ್ಪತ್ತು ಸಾವಿರ ತಲೆಯಲ್ಲಿ ಇರುತ್ತೆ.
ಹ್ಮ್
ನನ್ನ ಗಂಡನಿಗೆ ಎಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ, ಒಳ್ಳೇದು ಅಂತ ಅದೇ ವಿಚಾರದಲ್ಲಿ ಬಂದಿರ್ತಾಳೆ ಆಕಿ. ಆಮೇಲೆ ಒಂದು ವಾರ ಆದ್ಮೇಲೆ ಅವ್ರ ಅವ್ವ ಫೋನ್ ಮಾಡ್ತಾಳೆ, ಹೆಂಗೆ ಮತ್ತೇನು ಯಜಮಾನ್ರು ಏನು ಈ ತಿಂಗಳು ಪಗಾರ ಬಂತ ಅಂತ ಕೇಳ್ತಾರೆ. ಬರ್ತದಮ್ಮ, ಬಟ್ ಏನು ಹೇಳೋದಿಲ್ಲ.
ಹ್ಮ್
ನೋಡೆ, ಹೆಣ್ಮ ಗಂಡು ಮಕ್ಕಳಿಗೆ ನೀವು ಸ್ವಲ್ಪ ಕಂಟ್ರೋಲ್ ಇಟ್ಟಿಲ್ಲ ಅಂದ್ರೆ ನಿಮ್ಮಪ್ಪ ಗೊತ್ತಲ್ಲ ಏನ್ ಮಾಡಿದ ಅಂತ ಹೇಳ್ತಾಳೆ ಅವಳು. ನಮ್ಮ ಜೀವನದಲ್ಲೇ ಅವ್ರು ಎಷ್ಟು ಪಗಾರ ತಗೋತಾರಂತೆ ಗೊತ್ತಿಲ್ಲ, ಅದಕ್ಕೆ ನೀನು ಹಂಗ ಆಗ್ಬೇಡ, ಹೇಳು ಅಂತ.
ಹಾ
ಮತ್ತೆ ಎಪ್ಪತ್ತು ಸಾವಿರ ಬರುತ್ತಲ್ಲ ರೀ, ಮತ್ತೆ ಏನು ಹಂಗೆ ಅಂದ್ಕೊಳ್ಳೆ. ಹೌದು ಬರುತ್ತೆ ಹಂಗ ಹಿಂಗ ಅಂತ ಹೇಳಿ ದಾಟ್ಕೊಳ್ತಾನೆ ಸ್ವಲ್ಪ ದಿವಸ. ಅವ್ನು ಏನು ದುಡ್ಡೇ ಕೊಟ್ಟಿಲ್ಲ ಅಂದ್ರೆ ಅವಳು ಡೌಟ್ ಬರುತ್ತೆ.
ಹ್ಮ್
ಅದಕ್ಕೆ ಅವಳು ಏನಾದ್ರು ಒಂದು ಪ್ಲಾಟ್ ತಗೊಳ್ಳೋಣ, ನಮ್ಮಮ್ಮ ಸೀರೆ ಕೊಡ್ಸಂದಾರೆ, ಬಂಗಾರ ಕೊಡ್ಸಂದಾರೆ, ಇವನಿಗೆ ರೊಕ್ಕ ಇರೋದಿಲ್ಲ, ಅವ್ನ ಪಗಾರ ಇರೋದೇ ಮೂವತ್ತು ಸಾವಿರ.
ಹ್ಮ್
ಅದಕ್ಕೆ ಒಂದು ಸಾಲ ಮಾಡಿ ಅದ್ ಮಾಡಿ ಅವಕ್ಕೆ ಕೊಡ್ತಾನೆ ಮರ್ಯಾದೆ ಉಳಿಸ್ಕೊಳ್ಳಿಕ್ಕೆ. ಹಿಂಗಾಗಿ ಸಿಕ್ಕೊಳ್ಳೋದು ಸರ್. ಈ ಕತೆ ಹೇಳ್ಕೊಂತ ಹೋದ್ರೆ ದೊಡ್ಡದಾಗುತ್ತೆ ಇದು. ಹಾ, ನಂಬಿಕೆಗಳು ಹೊಂಟಿರ್ತವೆ. ನಂಬಿಕೆ ಹೋದ್ಮೇಲೆ ಡೈವರ್ಸು, ಅದು ಇದು, ಪಗಾರ ಏನು ಮಾಡ್ತಾರೆ ಗೊತ್ತಿಲ್ಲ, ರಾತ್ರಿ ಲೇಟಾಗಿ ಬರ್ತಾರೆ, ಯಾರ ಮೇಲೆ ಖರ್ಚು ಮಾಡ್ತಾರೆ ಗೊತ್ತಿಲ್ಲ. ಅಷ್ಟಲೇ ಅದು ಒಂದು ಆಫೀಸಿಂದ ಹುಡುಗಿ ಹಾಯ್ how are you sir ಅಂತ ಕಳಿಸಿದ್ರೆ ಇವಳು ಯಾರು ಅಂತ ಚಾಲು ಆಗುತ್ತೆ. ಇವಳು ಯಾರು ಅಂತ ಚಾಲು ಆದ್ಮೇಲೆ ಈ ದುಡ್ಡು ಎಲ್ಲಿ ಹೋಯ್ತು ಅಂತ ಚಾಲು ಆಯ್ತು. ಇವೆಲ್ಲ ಭಾಳ ಗದ್ದಲ ಇದಾವೆ sir. So middle class family trap ಇದು. ಮದುವೆ, ವಾಹನ, ದೊಡ್ಡ ಕಾರ್ ತೊಗೊಂಬಂದು ಮನೆಯಲ್ಲಿ ನಿಂದಿರ್ಸೋದು, ವಾಹನ ವಾಹನ ಸರ್, ಇಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ ಅದು.
ಹ್ಮ್ ಹ್ಮ್
ನಾನಂತೂ ಇಷ್ಟರವರೆಗಿನೂ ಒಂದು ಫಸ್ಟ್ ಹ್ಯಾಂಡ್ ಕಾರ್ ತೊಗೊಂಡಿಲ್ಲ ನಾನು. ಇಷ್ಟೆಲ್ಲ ದೇವರು ನಂಗೆ ಸೌಕರ್ಯ ಕೊಟ್ಟರು. ವಾಹನ ಸರ್ ಅದು ಸೆಕೆಂಡ್ ಹ್ಯಾಂಡ್ ಕಾರೇ ತಗೊಳ್ಳೋದು. ಅಂದ್ರೆ ನೀವೆಲ್ಲರೂ ಸೆಕೆಂಡ್ ಹ್ಯಾಂಡ್ ತಗೋ ಅಂತ ಹೇಳ್ತಾ ಇಲ್ಲ ನಾನು. ಯಾಕೆ ನೀನು ವಾಹನ ನೋಡಿ ಯಾರಾದ್ರೂ ನಿನ್ನ ಅಳಿತಾರ?
ಹ್ಮ್
ಇಲ್ಲ ತಗೋ. ನಾನಂತೂ ಡೆಮೋ ವೆಹಿಕಲ್ಸ್ ಭಾಳ ತಗೊಂಡಿದ್ದೇನೆ. ಈಗ ಹೊಂಡಾ ಶೋರೂಮ್ನಲ್ಲಿ ಎರಡು ಸಾವಿರದ ಹತ್ತು ಮಾಡಲ್, ಈಗ ಇಪ್ಪತ್ತ್ಮೂರು ಮಾಡಲು ಮುಗೀತಿ, ಡಿಸೆಂಬರ್ಗೆ ಮುಗಿಸ್ಬಿಡುತ್ತೆ. ಹೊಸ ಮಾಡಲ್ ಬಂತು, ಏನೋ ಅಡಿಷನಲ್ ಫೀಚರ್. ಹಳೆ ಮಾಡಲ್ದು ಡೆಮೋ ಕಾರ್ ತೋರಿಸಿರ್ತಾರೆ ಗ್ರಾಹಕರಿಗೆ, ಅದು ಮತ್ತು ಡೆಮೋ ತೋರಿಸ್ಲಿಕ್ಕೆ ಬರೋದಿಲ್ಲ, ಅವರಲ್ಲೇ ಉಳಿದಿರುತ್ತೆ ಅದು. ಅದನ್ನ ಹೋಗಿ ನೆಗೋಷಿಯೇಟ್ ಮಾಡಿದ್ರೆ ಅರ್ಧ ಬೆಲೆಯಲ್ಲಿ ಸಿಗುತ್ತೆ ನಿಮಗೆ.
ಹ್ಮ್
ಹೊಸ ಕಾರೇ ಫಸ್ಟ್ ಹ್ಯಾಂಡು, ಹ್ಞೂ ಅವರೊಂದು ಏಳೆಂಟು ಸಾವಿರ ಓಡಿಸಿರ್ತಾರೆ.
ಹ್ಮ್
ಫಿಫ್ಟಿ ಪರ್ಸೆಂಟ್ ರೇಟ್ನಲ್ಲಿ ಬಂತು, ತೊಗೊಂಬಂದು ನಿಂದ್ರಿಸ್ಕೋ. ಎರಡು ದಿವಸ ಸರ್ ಹೊಸದು ಹೊಸ ಕಾರ್ ತೊಗೊಂಡ್ರೆ ಎರಡು ದಿವಸ, ಅದ್ರ ಮೇಲೆ ಆ ರಿಬ್ಬನ್ ಇರೋವರೆಗೆ ಎರಡು ದಿವಸ, ಮೂರು ದಿವಸ, ಆಮೇಲೆ ಏನಿದೆ?
ಬಟ್ ಅದ್ರ ಸಲುವಾಗಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಭಾಳ ದುಡ್ಡು ಖರ್ಚು ಮಾಡ್ತಾರೆ, ಅಲ್ಲಿ ಸಿಕ್ಕಾಕೋತಾರೆ.
ಬೇಕಾದಷ್ಟು ದೊಡ್ಡ ದೊಡ್ಡವ್ರದ್ದು ಎಕ್ಸಾಂಪಲ್ ಇದೆ ಸರ್ ನಮ್ಮ ಕಣ್ಣಿನ ಮುಂದೆ. ನಾವು ಸಣ್ಣ ಸಣ್ಣವರು ಅದನ್ನು ನೋಡ್ತಾನೆ ಇರ್ತೀವಿ.
ಹ್ಮ್
ಚಿಕ್ಕದ್ರಿಂದ ದೊಡ್ಡದಾಗಿ ಬೆಳೆದಿರ್ತಾರೆ, ಅವರೊಂದು ಆದರ್ಶ ನಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇರುತ್ತೆ.
ಹ್ಮ್
ಈ ಕೆಲವು ಇತ್ತಿತ್ತಲಾಗಂತೂ ಬ್ರಾಂಚ್ಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಆ ಏರಿಯಾದಲ್ಲಿ ಒಂದು ಮಾಡೋಣ, ಏ ಅದಾಗ್ಬಿಡುತ್ತೆ ಇದಾಗ್ಬಿಡುತ್ತೆ. ಒಂದನ್ನೇ ದೊಡ್ಡದಾಗಿ ಮಾಡಿಕೊಂಡು ಭದ್ರವಾಗಿರೋದು ಒಳ್ಳೇದಾ ಅಥವಾ ಬ್ರಾಂಚ್ಗಳ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ?
ಸೊ ಸಿಸ್ಟಮ್ ಸೆಟ್ ಆಯಿತು ಅಂದರೆ ಎಲ್ಲಿವರೆಗೆ ಪೀಪಲ್ ಮ್ಯಾನೇಜ್ಡ್ ಆರ್ಗನೈಸೇಷನ್ ಅಂದರೆ ಜನದಿಂದ ಮ್ಯಾನೇಜ್ ಆಗ್ತಾ ಇರುತ್ತೆ ಆರ್ಗನೈಸೇಷನ್ ಅಂದರೆ ಅಲ್ಲಿವರೆಗೆ ಬ್ರಾಂಚ್ ಮಾಡಬಾರ್ದು.
ಹ್ಞೂ ಹ್ಞೂ
ಯಾವಾಗ ಸಿಸ್ಟಮ್ ಮ್ಯಾನೇಜ್ ಮಾಡೋದು ಆಯ್ತು, ನೀವು ಇರಲಿ ಬಿಡಲಿ, ಆ ಸಿಸ್ಟಮ್ ನಡೀತಾ ಇರುತ್ತೆ
ಅರ್ಥ ಆಗಿಲ್ಲ ನನಗೆ.
ಸರ್. ಈಗ ಟೂ ಟೈಪ್ಸ್ ಆಫ್ ಆರ್ಗನೈಸೇಷನ್, ಒಂದು ಸಿಸ್ಟಮ್ ಪೀಪಲ್ ಮ್ಯಾನೇಜ್ಡ್, ಇನ್ನೊಂದು ಸಿಸ್ಟಮ್ ಮ್ಯಾನೇಜ್ಡ್.
ಹ್ಞೂ
ಗೊತ್ತಾಯ್ತಾ ಸರ್? ಈಗ ಒಂದು ಇನ್ಫೋಸಿಸ್ ಅಂತ ಸಂಸ್ಥೆಯಲ್ಲಿ ಜನ ಮ್ಯಾನೇಜ್ ಮಾಡೋದಿಲ್ಲ ಸರ್, ಇನ್ಫೋಸಿಸ್ ಈ ಸಿಸ್ಟಮ್ ಮ್ಯಾನೇಜ್ ಮಾಡೋದು.
ಹ್ಞೂ
ಆಲ್ರೆಡಿ ಅದ್ರಲ್ಲಿ ಸಿಸ್ ಸೆಟ್ ಸಿಸ್ಟಮ್ ಇರ್ತವೆ, ಯಾರಾದರೂ ಬಂದರೆ ಆ ಸಿಸ್ಟಮ್ಗೆ ಅಡಾಪ್ಟ್ ಆಗಬೇಕು.
ಹಾಂ ಹಾಂ
ಅವ್ನು ನಾಳೆ ಇಲ್ಲ ಅಂದ್ರೂ ಮತ್ತೊಬ್ಬ ಬಂದಂದ್ರೂ ಅದನ್ನ ಅಲ್ಲಿಂದ ಮುಂದೆ ಎಳ್ಕೊಂಡು ಹೋಗ್ತಾನೆ ಅವನು.
ಹ್ಞೂ ಓಕೆ. ಹ್ಞೂ ಹ್ಞೂ
ಸಿಸ್ಟಮ್ ಸೆಟ್ ಆಗಿಬಿಟ್ಟಿರುತ್ತೆ. ಸೊ ಈ ಒಂದು ಸಂಸ್ಥೆ ಈ ಸಿಸ್ಟಮ್ನಿಂದ ನಡಿಬೇಕು ಅಂತ ಗೊತ್ತಾಗ್ಬಿಡ್ತು ಅಂದರೆ, ಅದಕ್ಕೊಂದು ಸಿಸ್ಟಮ್ ಸೆಟ್ ಆಯಿತು ಅಂದರೆ ಅದನ್ನು ರಿಪ್ಲಿಕೇಟ್ ಮಾಡ್ಬೋದು.
ಹ್ಞೂ
Right sir. But people managed organisation ಇತ್ತು, ಜನರ ಮೇಲೇ ಡಿಪೆಂಡ್ ಇತ್ತು, ಜನ ಮಾಡಿದಾಗನೇ ಆಗ್ತಾ ಇತ್ತು, ಸಿಸ್ಟಮ್ ಇದ್ದಿದ್ದಿಲ್ಲ ಅದಕ್ಕೆ.
ಹ್ಞೂ
ಅಂದರೆ ಇದನ್ನ ರೆಪ್ಲಿಕೇಟ್ ಮಾಡಿದಾಗ ಇಲ್ಲಿದ್ದ ಜನ ಅಲ್ಲಿ ಸಿಗೋದಿಲ್ಲ,
ಹ್ಞೂ
ಅದಕ್ಕೆ ಇದು ಕೊಲ್ಯಾಪ್ಸ್ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಅದಕ್ಕೆ ಸಿಸ್ಟಮ್ ಬೇಕು ಸರ್.
ಓಹೋ.
ದೊಡ್ಡ ದೊಡ್ಡ ಸಂಸ್ಥೆಗಳು ಇವತ್ತು, ಈಗ ಟಾಟಾ ಅಂತ ತಗೊಳ್ಳಿ, ಅವರು ಟಾಟಾದವ್ರು ಎಲ್ಲಿದ್ದಾರೋ ಏನೋ, ಧಾರವಾಡದಲ್ಲಿ ಐದಾರುನೂರು ಎಕರೆ ಜಮೀನಿದೆ ಅವ್ರದ್ದು.
ಹ್ಞೂ ಹ್ಞೂ
ಹೌದಾ ಸರ್? ಹ್ಞೂ ಎಷ್ಟೋ ಕೊಂಡು ಬಿಸ್ನೆಸ್ ಮಾಡ್ತಾರೆ, ಎಷ್ಟೋ ಕೋಟಿ ಬಿಸ್ನೆಸ್ ಮಾಡ್ತಾರೆ. ಬಟ್ ಆ ಸಂಸ್ಥೆಯನ್ನು ರತನ್ ಟಾಟಾದವರು ಇಷ್ಟು ವರ್ಷ ಆಯ್ತು ಇಲ್ಲಿ ಬಂದೀಗ ಧಾರವಾಡಕ್ಕೆ, ಒಂದು ಹತ್ತು ವರ್ಷ ಹನ್ನೊಂದು ವರ್ಷ ಆಗಿರ್ಬೇಕು ಇವತ್ತಿಗೆ ಧಾರವಾಡದಲ್ಲಿ ಟಾಟಾ ಮೋಟರ್ಸು, ಟಾಟಾ ಮಾರ್ಕೋಪೋಲೋ.
ಹ್ಞೂ
ರತನ್ ಟಾಟಾ ಅವ್ರು ಬಂದಿದ್ದು ಎರಡೇ ಎರಡು ಸಲ,
ಹ್ಞೂ
ಒಂದು ಉದ್ಘಾಟನೆಗೆ, ಇನ್ನೊಂದು ನಡಕ್ಕೆ ಒಂದ್ಸಲ ಇಲ್ಲೇನೋ ದೇಶಪಾಂಡೆ ಫೌಂಡೇಶನ್ ಎದ್ಕೊ ಬಂದಿದ್ರು, ಅವಾಗ ಒಂದ್ಸಲ ವಿಸಿಟ್ ಮಾಡಿ ಹೋಗ್ಬಿಟ್ರು.
ಹ್ಞೂ
ಓನರ್ ಅಲ್ಲ ಸರ್ ಅವರು.
ಓಕೆ.
ಆರ್ನೂರು ಎಕರೆ ಜಮೀನು, ಸಾವಿರ ಕೋಟಿಗಟ್ಟಲೆ ಇದು ದುಡ್ಡು ಹಾಕಿದ್ದಾರೆ, ಆಮೇಲೆ ಎಷ್ಟೋ ಸಾವಿರ ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಆ ವ್ಯಕ್ತಿ ಒಂದ್ಸಲ ಬರ್ತಾರೆ, ಎರಡು ಸಲ ಬರ್ತಾರೆ ಅಂದ್ರೆ ಮತ್ತೆ ಏನು ನಡೆದಿದೆ ಅವ್ರ ಇನ್ಸ್ಟಿಟ್ಯೂಷನಲ್ಲಿ? ಸಿಸ್ಟಮ್ ನಡೆಸಿದೆ. ಜನ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಬಟ್ ಸಿಸ್ಟಮ್ ಫಿಕ್ಸ್ ಇದೆ. ಸೊ ಅವ್ರಿಗೆ ಎವ್ರಿ ಡೇ ಈವ್ನಿಂಗ್ ಗೊತ್ತಾಗುತ್ತೆ ಏನು ನಡೆದಿದೆ ಅಂತ.
ಸೊ ಹಾಗೇನಾದರೂ
ಸೊ ಬ್ರಾಂಚ್ ಮಾಡಬೇಕು, ನೀವು ಎಕ್ಸ್ಪ್ಯಾನ್ಷನ್ ಮಾಡಬೇಕು ಅಂದರೆ ಒಂದು ಸಿಸ್ಟಮ್ ಸೆಟ್ ಮಾಡಬೇಕು.
ಹ್ಞೂ ಯಾರೋ ಫ್ರೆಂಡ್ ಇದ್ದಾನೆ, ಯಾರೋ ಗೆಳೆಯ ಇದ್ದಾನೆ, ಯಾರೋ ರಿಲೇಷನ್ ಇದ್ದಾರೆ, ಮಾಡಿಕೊಟ್ಬಿಡ್ತೀನಿ, ನಡೆದೋಗ್ಬಿಡುತ್ತೆ ಅದೆಲ್ಲ.
ಗೊತ್ತಾಯ್ತಾ ಸರ್? ಇರಲಿ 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 ಅವನು ಇರಲಿ, ಬಟ್ ಅವ್ನ ಸಿಸ್ಟಮ್ ಇದ್ದರೆ ಮಾತ್ರ ಅಲ್ಲಿ ಕೊಡು ಅವನಿಗೆ, ಆ ಸಿಸ್ಟಮ್ ಕೊಡು.
ಹಾಂ
ಆ ಸಿಸ್ಟಮ್ ಪ್ರಕಾರ ಈ ಮೆಕ್ಡೊನಾಲ್ಡ್ಸ್ McDonald's all over the world ಇದೆ ಸರ್.
ಹಾಂ ಹಾಂ
ಆಲ್ ಓವರ್ the world ಆ ಇದನ್ನ ಏನು ಹಿಟ್ಟನ್ನ ಹೆಂಗೆ ಲಟ್ಟಿಸ್ಬೇಕು ಅಂತ ಸೇಮ್ ಸಿಸ್ಟಮ್ ಇದೆ ಅಲ್ಲಿ.
ಹ್ಞೂ
ಎಷ್ಟು ತಿಕ್ಕಿರ್ಬೇಕಂತ ಸಿಸ್ಟಮ್ ಇದೆ, ಎಷ್ಟು ವೇಟ್ ಇರ್ಬೇಕಂತ ಸಿಸ್ಟಮ್ ಇದೆ, ಎಷ್ಟು ಏನು ಹಾಕ್ಬೇಕಂತ. ಅದಕ್ಕೆ ಮೆಕ್ಡೊನಾಲ್ಡ್ಸ್ ಹುಬ್ಳಿಯಲ್ಲಿ ತಿನ್ನಿ, ಮೆಕ್ಡೊನಾಲ್ಡ್ಸ್ ಬೆಂಗಳೂರಿನಲ್ಲಿ ತಿನ್ನಿ, ಹೋಗಿ ಡೆಲ್ಲಿಯಲ್ಲಿ ತಿನ್ನಿ, ಆ ಬರ್ಗರ್ ತಿಂದರೆ ಅಲ್ಲಿನೂ ಸೇಮ್ ಟೇಸ್ಟು, ಇಲ್ಲಿನೂ ಸೇಮ್ ಟೇಸ್ಟು, ಇಲ್ಲಿನೂ ಸೇಮ್ ಟೇಸ್ಟ್. ಯಾಕೆ? ಸಿಸ್ಟಮ್ ಮಾಡೋರು ಮೂರು ಜನ ಬೇರೆನೇ ಇದ್ದಾರೆ.
ಹ್ಞೂ ಹ್ಞೂ
ಅವ್ರು ಮೂರು ಜನ ಮ್ಯಾನೇಜ್ ಮಾಡೋದು ಯಾವುದು? ಸಿಸ್ಟಮ್. ಗೊತ್ತಾಯ್ತಾ ಸರ್? ಸೊ ಸಿಸ್ಟಮ್ ಇದ್ದಾಗ ಎಕ್ಸ್ಪ್ಯಾನ್ಷನ್ ಈಸಿ. ಸಿಸ್ಟಮ್ ಇಲ್ಲ, ಬರೀ ಪೀಪಲ್ ಓನ್ ಮ್ಯಾನೇಜ್ ಆರ್ಗನೈಸೇಷನ್ ಇದ್ರೆ ಅಲ್ಲಿ ಜನನೇ ಬೇರೆ, ಇಲ್ಲಿ ಜನನೇ ಬೇರೆ, ಅವ್ನು ತಿಳಿದಂಗೆ ಅವ್ನು ಮಾಡ್ತಾನೆ, ನೀವು ತಿಳಿದಂಗೆ ಇವ್ ಮಾಡ್ತಾನೆ, ಒಂದು ದಿವ್ಸ ಕೊಲ್ಯಾಪ್ಸ್ ಆಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಈ ಬಿಗ್ ಬಜಾರ್ ನೋಡಿ, ಬಿಗ್ ಬಜಾರ್ ಎಲ್ಲ ಕಡೆ ಸೇಮೆ, ರಿಲಯನ್ಸ್ ಫ್ರೆಶ್ ಎಲ್ಲ ಕಡೆ ಸೇಮೆ ಹೋದ್ರೆ, ಗೊತ್ತಾಯ್ತು ಸರ್?
ಹ್ಞೂ
ಸೊ ಅವಾಗ ಬ್ರಾಂಚಸ್ ಓಪನ್ ಮಾಡಲಿಕ್ಕೆ ಅಡ್ಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೆ ನೀವು ಕನ್ಸಲ್ಟೆನ್ಸ್ ಹೆಲ್ಪ್ ತೊಗೊಳ್ಬೇಕು, ಅದಕ್ಕೊಂದು ಸಿಸ್ಟಮ್ ಡಿಸೈನ್ ಮಾಡಬೇಕು, ಮಂತ್ಲಿ ರಿಪೋರ್ಟ್ಸ್ ಹಿಂಗೆ ಬರಬೇಕು, ಹಿಂಗೆ ಮಾಡಿದ್ರೆ ಹಿಂಗೆ ಮಾಡಬೇಕು, ಗ್ರಾಹಕರ ಪ್ರಶ್ನೆಗಳು ಹಿಂಗಿರ್ತವೆ, ಇದಕ್ಕೆ ಇದೇ ಉತ್ತರ ಕೊಡಬೇಕು, ಇವೆಲ್ಲ ಸೇಮ್.
ಹ್ಞೂ
ನೀನು ಅಲ್ಲೇ ಅದನ್ನೇ ಮಾಡಬೇಕು, ಧಾರವಾಡದಲ್ಲಿ ಅದನ್ನೇ ಮಾಡಬೇಕು, ಬೆಂಗಳೂರಿನಲ್ಲೇ ಅದನ್ನೇ ಮಾಡಬೇಕು.
ಓಹೋ.
ಅಂದರೆ ಬ್ರಾಂಚ್ ಆಗ್ತವೆ. ಬ್ರಾಂಚಿಗೆ ಹೋಗಿ, ಧಾರವಾಡ ಬ್ರಾಂಚಿಗೆ ಹೋಗಿ ಸೇಮ್ ಸಿಸ್ಟಮ್.
ಹ್ಞೂ ಹ್ಞೂ ಹ್ಞೂ
ಮ್ಯಾನೇಜರು ಚೇಂಜ್ ಆಗ್ತಾರೆ, ಕೆಳಗಡೆಯವರು ಚೇಂಜ್ ಆಗ್ತಾರೆ, ಎಲ್ಲ ಚೇಂಜ್ ಆಗ್ತಾರೆ. ಬಟ್ ಬ್ಯಾಂಕ್ ಬ್ಯಾಂಕೇನಾ ಸರ್? ನೀವೇನು ಆಗ್ತೀರಾ ಗ್ರಾಹಕರು ಹೋದವರು, ಸರ್ ಚೇಂಜ್ ಆದ್ರು ಸರ್ ಮ್ಯಾನೇಜರು, ಹೌದು ಸರ್ ನಾ ಈಗ ಹೊಸದಾಗಿ ಬಂದಿದ್ದೇನೆ ಸರ್, ರೈಟ್ ಸರ್ ಏನಿತ್ತು ಹೇಳಿ ಸರ್ ಅಂದ್ಕೊಳ್ಳಿ. ಇಲ್ಲ ಸರ್ ನಮ್ದೊಂದು ಲೋನ್ ಪ್ರೊಸೆಸ್ ಇತ್ತು, ಏನಾಯಿತು ನೋಡ್ತೀನಿ ತಡ್ರಿ ಸರ್ ಅಂತ ಟಕ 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 ಟಕ್ ಮಾಡಿದ್ರು. ಇಲ್ಲ ಸರ್ ಅದು ಇಲ್ಲಿವರೆಗೆ ಬಂದಿದೆ, ಇನ್ನೊಂದು ದಿವಸ ಟೈಮ್ ಕೊಡಿ ನಿಮ್ಗೆ ಮಾಡ್ಕೊಡ್ತೇನೆ ಅಂತ ಹೇಳ್ತಾನೆ ಹೊಸ ಮ್ಯಾನೇಜರ್ ಅವನು.
ಹಾಂ ಹಾಂ ಹಾಂ
ಮ್ಯಾನೇಜರ್ ಚೇಂಜ್ ಆಗಿದ್ದಕ್ಕೆ ಏನು ಚೇಂಜ್ ಆಗಲಿಲ್ಲ, ಸಿಸ್ಟಮ್ ಸೇಮ್ ಇದೆಯಲ್ಲ.
ಹಾಂ ಓಕೆ.
ಸಿಸ್ಟಮ್ ಅಂದರೆ ಕಂಪ್ಯೂಟರ್ ಅಲ್ಲ, ಸಿಸ್ಟಮ್ ಅದು ಮ್ಯಾನೇಜ್ ಮಾಡೋ ಸಿಸ್ಟಮ್.
ಹ್ಞೂ ಹ್ಞೂ
ಆವಾಗ ನೀವು ಬ್ರಾಂಚಸ್ ಓಪನ್ ಮಾಡ್ಬೋದು.
ಓಕೆ.